ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗುರುಪ್ರಸಾದ್ ಶೆಟ್ಟಿ ಯಡೇರಿ. ಯೂಟ್ಯೂಬ್, ಫೇಸ್ಬುಕ್ಕಲ್ಲಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡುವಂತಹ ನನ್ನ ಪ್ರಯಾಣ ಬಹುಶಃ ನಿಲ್ಲಿಸಬೇಕಾದಂಥ ಸ್ಥಿತಿಗೆ ನಾನು ಬಂದು ತಲುಪಿದ್ದೇನೆ. ಕಾರಣ ಏನಂತ ಹೇಳಿದರೆ, ಇವತ್ತು ಜನರ ಒಂದು ರೆಸ್ಪಾನ್ಸಸ್ಗಳು, ನಾನು ನನ್ನ ವಿಡಿಯೋಗಳನ್ನು ಯಾರು ನೋಡ್ತಾರೆ ಅಥವಾ ಯಾರು ನೋಡುವುದಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಸಮಾಜದಲ್ಲಿ ಒಂದಿಷ್ಟು ಜನ ಆಡುವ ಮಾತುಗಳಿಂದ ಮನಸ್ಸಿಗೆ ಬಹಳಷ್ಟು ನೋವಾಗಿದೆ. ಆ ನೋವಿನಿಂದಾಗಿ ನಾನು ತಾತ್ಕಾಲಿಕವಾಗಿ ಈ ಪ್ರಯಾಣವನ್ನು ನಿಲ್ಲಿಸಬೇಕು ಅನ್ನುವಂಥ ಮನಸ್ಥಿತಿಗೂ ಸಹ ಬಂದಿದ್ದೇನೆ ಸ್ನೇಹಿತರೆ. ಈ ಮನಸ್ಸಿಗೆ ನೋವಾದ ಈ ಸ್ಥಿತಿಯಲ್ಲಿ ನಾನೊಂದು ಮಂಕುತಿಮ್ಮನ ಕಗ್ಗದ ಒಂದು ಕವನದೊಂದಿಗೆ, ಒಂದು ಕಗ್ಗದೊಂದಿಗೆ ನಿಮ್ಮೊಂದಿಗಿದ್ದೇನೆ ಸ್ನೇಹಿತರೆ. ಕಗ್ಗ ಅನ್ನುವಂಥದ್ದು ಆಧುನಿಕ ಭಗವದ್ಗೀತೆ ಅನ್ನುವಂಥದ್ದು ನಿಮಗೆಲ್ಲ ಗೊತ್ತಿದೆ. ಡಿ ವಿ ಗುಂಡಪ್ಪನವರು ನಮಗೆಲ್ಲರಿಗೂ ಪ್ರೇರಕ ಶಕ್ತಿ ಅನ್ನುವಂಥದ್ದು ಜಗಜ್ಜಾಹಿರವಾದಂಥ ವಿಚಾರ. ಕಗ್ಗ ಇಂತಿದೆ: ಓರ್ವನೇ ನಿಲುವೆ ನೀನ್ ಉತ್ಕಟ ಕ್ಷಣಗಳಲ್ಲಿ, ಧರ್ಮ ಸಂಕಟಗಳಲ್ಲಿ, ಜೀವನ ಸಮರದಲ್ಲಿ, ನಿರ್ವಾಣ ದೀಕ್ಷೆಯಲ್ಲಿ, ನಿರ್ಯಾಣ ಘಟ್ಟದಲ್ಲಿ, ನಿರ್ಮಿತ್ರನಿರಲು ಕಲಿ ಮಂಕುತಿಮ್ಮ. ಈ ಕವನ, ಈ ಕಗ್ಗ ಅನ್ನುವಂಥದ್ದು ನೋಡುವಾಗ ಪ್ರಾರಂಭದಲ್ಲಿ ಒಂದು ರೀತಿ ನೆಗೆಟಿವ್ ಶೇಡ್, ಏಕಾಂಗಿತನವನ್ನು ಏನೋ ಸಪೋರ್ಟ್ ಮಾಡ್ತದೆ ಅನಿಸುತ್ತೆ. ಓರ್ವನೇ ನಿಲುವೆ ನೀ ಉತ್ಕಟ ಕ್ಷಣಗಳಲ್ಲಿ, ಕೆಲವು ಸಂದರ್ಭಗಳಲ್ಲಿ ಕೆಲವು ನಿರ್ಧಾರಗಳನ್ನು ಮಾಡುವಾಗ ನಾವು ಏಕಾಂಗಿಯಾಗಿರಬೇಕಾಗ್ತದೆ. ಆ ನಿರ್ಧಾರಗಳನ್ನು ನಾವು ಬೇರೆಯವರ ಜೊತೆ ಹಂಚಿಕೊಳ್ಳಿಕ್ಕೂ ಸಾ ಸಾಧ್ಯವಾಗುವುದಿಲ್ಲ. ಧರ್ಮ ಸಂಕಟಗಳು ಹಲವಷ್ಟು ನಮ್ಮ ಜೀವನದಲ್ಲಿ ಬರ್ತದೆ. ನಾವು ಪ್ರಾಮಾಣಿಕರಾಗಿದ್ದಾಗ, ಪ್ರಾಮಾಣಿಕ ಹೋರಾಟವನ್ನು ಮಾಡುವಾಗ ನಮ್ಮ ಮೇಲೆ ಒಂದಿಷ್ಟು ಅಪನಂಬಿಕೆ ಮಾಡುವಂಥ ಜನರ ಒಂದು ಪಂಗಡ ಹುಟ್ಕೊಳ್ತದೆ. ಯಾಕಂತ ಹೇಳಿದರೆ, ಅಪ್ರಾಮಾಣಿಕರಿಗೆ, ಅಪನಂಬಿಕೆ ಇರುವಂಥ ವ್ಯಕ್ತಿಗಳಿಗೆ ಸಮಾಜ ಎಲ್ಲ ಕಾಮಾಲೆ ಕಣ್ಣಿಗೆ ಎಲ್ಲವೂ ಹಳದಿಯಾಗಿ ತೋರುವ ಹಾಗೆ ಎಲ್ಲರೂ ಸಹ ಅಪ್ರಾಮಾಣಿಕರೇ ಅನ್ನುವಂಥ ರೀತಿಯಲ್ಲಿ ತೋರ್ತದೆ. ಅದೇ ರೀತಿ ಅವರು ಪ್ರಾಜೆಕ್ಟ್ ಮಾಡ್ತಾ ಹೋಗ್ತಾರೆ. ಕೆಲವರಿಗೆ ಹಣ ಮಾಡುವುದು ಒಂದೇ ಉದ್ದೇಶ ಇರ್ತದೆ, ಅವರ ಉದ್ದೇಶ ಬೇರೆ ಇರುವುದಿಲ್ಲ, ಅವರು ಅದರಿಂದಲೇ ತಾವು ಬದುಕಬೇಕು, ಹಣ ಒಂದೇ ಜೀವನ ಅಂತ. ಇನ್ನು ಕೆಲವರಿಗೆ ಮನಃಶಾಂತಿಗಳು, ಆಧ್ಯಾತ್ಮಿಕ ವಿಚಾರಗಳು, ಹೀಗೆ ಹಲವಷ್ಟು ವಿಚಾರಗಳಿರ್ತವೆ. ಹೀಗೆ ನಮ್ಮ ಜೀವನದಲ್ಲಿ ಧರ್ಮ ಸಂಕಟಗಳು ಅಂತ ಹೇಳಿ ಕೆಲವು ಬರ್ತದೆ. ಕೆಲವು ನಿರ್ಧಾರಗಳನ್ನು ಗಟ್ಟಿಯಾಗಿ ತೆಗೆದುಕೊಳ್ಬೇಕಾಗ್ತದೆ. ಓರ್ವನೇ ನಿಲುವೆ ನೀನು ಉತ್ಕಟ ಕ್ಷಣಗಳಲ್ಲಿ, ಧರ್ಮ ಸಂಕಟಗಳಲ್ಲಿ, ಜೀವನ ಸಮರದಲ್ಲಿ. ನಮ್ಮ ಜೀವನ ಅನ್ನುವಂಥದ್ದು ನಿರಂತರ ಹೋರಾಟ ಅನ್ನುವಂಥದ್ದು ನಮಗೆಲ್ಲ ಗೊತ್ತಿದೆ. ಆ ಜೀವನ ಸಮರದಲ್ಲೂ ಸಹ ನಾವು ಏಕಾಂಗಿಯಾಗಿ ನಿಲ್ಲುವಂಥ ಕೆಲವಷ್ಟು ಸಂದರ್ಭಗಳಲ್ಲೂ ಬರ್ತದೆ. ನಿರ್ಮಾಣ ಘಟ್ಟದಲ್ಲಿ, ನಿರ್ಯಾಣ ದೀಕ್ಷೆಯಲ್ಲಿ ಅಂತೇಳಿ ಸಾವಿನ ಹತ್ತಿರಕ್ಕೆ ಹೋದಾಗ ಸಾವಿನ ಹತ್ತಿರಕ್ಕೆ ಹೋದಾಗ ಸಾವು ಏನೇನು ನಿಮ್ಮನ್ನು ಕೈ ಬ ಬೀಸಿ ಕರೆಯುವಾಗಲೂ ಸಹ ನೀವು ಒಬ್ಬರೇ ನಿಲ್ತೀರಿ. ಸಾವು ಬಂದಾಗ ನಾವು ಇನ್ನೊಬ್ಬರನ್ನ, ನಮ್ಮ ಎಂಥ ಆತ್ಮೀಯರಾಗಿದ್ದರೂ ಅವನು ಕರ್ಕೊಂಡು ಹೋಗು ಹೋಗುವ ಸಂ ಸಂದರ್ಭಗಳು ಇರುವುದಿಲ್ಲ. ಅದೇ ರೀತಿ ನಿರ್ಮಾಣ ಘಟ್ಟದಲ್ಲಿ ಅಂತ ಹೇಳಿದರೆ, ಈ ನಿರ್ವಾಣ ಘಟ್ಟ ಅಂತ ಹೇಳಿದರೆ ಒಂದು ದೀಕ್ಷೆಯನ್ನು ತೆಗೆದುಕೊಳ್ಳುವಂಥದ್ದು, ಒಂದು ಒಂದು ಸನ್ಯಾಸ ದೀಕ್ಷೆ ಇರ್ಬೋದು, ಒಂದು ಯಾವುದೇ ಒಂದು ಕೆಲಸದ ಒಂದು ಉತ್ಕಟವಾದಂಥ ದೀಕ್ಷೆಯನ್ನು ಪಡೆಯುವಾಗ ಆ ನಿರ್ವಾಣ ನಿರ್ವಾಣ ಘಟ್ಟದಲ್ಲಿ ನೀನು ಒಬ್ಬನೇ ನಿಲ್ತೀಯ. ಆವಾಗ ನೀನು ನಿರ್ಮಿತ್ರನಿರಲು ಕರಿ ಅಂಥೇಳಿ, ಆವಾಗ ನಿನಗೆ ಯಾವ ಸ್ನೇಹಿತರು ಬೇಡ, ಯಾರೂ ನಿನಗೆ ಬೇಡ, ನೀನೊಬ್ಬನೇ ಇರಲಿಕ್ಕೆ ಕಲಿ, ಅಂಥ ಬದುಕಿನಲ್ಲಿ ಅಂಥ ಸನ್ನಿವೇಶಗಳಲ್ಲಿ ನೀನೊಬ್ಬನೇ ಬದುಕುವುದನ್ನು ಕಲಿ ಎನ್ನುವಂಥದ್ದನ್ನು ಮಂಕುತಿಮ್ಮನ ಕಗ್ಗದಲ್ಲಿ ನಮ್ಮ ಡಿ ವಿ ಗುಂಡಪ್ಪನವರು ಹೇಳಿದ್ದಾರೆ. ಈ ರೀತಿ ಹೇಳ್ತಾ ನನ್ನ ಇವತ್ತಿನ ವಿಡಿಯೋನ ಮುಗಿಸ್ತೇನೆ ಸ್ನೇಹಿತರೆ. ಧನ್ಯವಾದಗಳು.